ಎಲ್ರಿಗೂ ನಮಸ್ಕಾರ ಈ ಸ್ಟೇಜ್ ಮೇಲೆ ಮಾತು ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಓಪನ್ ನೆನ್ಸ್ಕೊಬೇಕು ದಟ್ ಈಸ್ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಡಾಕ್ಟರ್ ರೆಬಲ್ ಸ್ಟಾರ್ ಅಂಬರೀಶಂಕರ್ ಅವ್ರಿಲ್ಲ ಅಂದಿದ್ರೆ ಈ ವೇದಿಕೆ ಇರ್ತಾ ಇರಲಿಲ್ಲ ಓಕೆ ಇವತ್ತು ಟಾಸ್ಕ್ ಅನ್ನೋ ಚಿತ್ರದ ಬಗ್ಗೆ ಮಾತಾಡೋಕ್ಕೆ ಬಂದಿದ್ದೀವಿ ಈ ಚಿತ್ರದಲ್ಲಿ ಇವತ್ತು ಒಂದು ಸಾಂಗ್ ನೋಡಿದೆ ತುಂಬಾ ಪ್ರಾಮಿಸಿಂಗ್ ಆಗಿತ್ತು ಕಂಪೋಸ್ ಮಾಡಿರೋದು ನಮ್ಮ ಸ್ಯಾಂಡಿಸ್ ಆಲ್ ದಿ ವೆರಿ ಬೆಸ್ಟ್ ತುಂಬಾ ಯೂನೀಕ್ ಆಗಿದೆ ಸರ್ ಹೇಳ್ದಂಗೆ ಏನೇ ಜಿಮ್ಮಲ್ಲೂ ಕೇಳ್ಬೋದು ಪಪ್ಪು ಎಲ್ಲ ಕಡೆಯೂ ಕೇಳ್ಬೋದು ರ್ಯಾಪ್ ಸಾಂಗ್ ಎಲ್ಲ ಸೊ ಥರೋಲಿ ವಿ ಎಂಜಾಯ್ಡ್ ಎಸ್ಪೆಷಲಿ ಆಲ್ ಜಿನ್ಸಿ ಕಿಡ್ಸ್ ಎಲ್ರಿಗೂ ಡೆಫಿನೆಟ್ಲಿ ಇಷ್ಟ ಆಗುತ್ತೆ ಆಲ್ ದಿ ಬೆಸ್ಟ್ ಸರ್ ಸೊ ಈ ಚಿತ್ರದ ಪ್ರೊಡ್ಯೂಸರ್ ಬಂದು ನಮ್ಮ ವಿಜಯ್ ಕುಮಾರ್ ಸರ್ ಹಾಗೆ ರಾಮಣ್ಣ ಸರ್ ಅವರು ಡೈರೆಕ್ಟ್ ಮಾಡಿರೋದು ನಮ್ಮ ರಾಘು ರಾಘು ಶಿವಮೊಗ್ಗ ಸರ್ ಅವ್ರದ್ದು ಪೆಂಟಗನ್ ಚಿತ್ರ ನೋಡಿದ್ದೀನಿ ತುಂಬಾ ಚೆನ್ನಾಗಿದೆ ಅಂಡ್ ಡೆಫಿನೆಟ್ಲಿ ಈ ಈ ಚಿತ್ರದ ಟೀಸರ್ ನೋಡಿದಾಗ ಒಂದು ಆಕ್ಷನ್ ಥ್ರಿಲ್ಲರ್ ಅಂತ ಅನಿಸುತ್ತೆ ಸಿನಿಮಾ ನೋಡಬೇಕು ಅನ್ಸುತ್ತೆ ಸೊ ಡೆಫಿನೆಟ್ಲಿ ನಾವು ನಮ್ಮ ಫ್ರೆಂಡ್ಸ್ ಜೊತೆ ಫಸ್ಟ್ ಡೇ ಫಸ್ಟ್ ಶೋ ಹೋಗಿ ನಿಮಗೆ ಫೋನ್ ಮಾಡ್ತಾರೆ ಈ ಕಾರ್ಯಕ್ರಮಕ್ಕೆ ನಾನು ಇಲ್ಲಿಗೆ ಬರೋದಕ್ಕೆ ಎರಡು ಮುಖ್ಯ ಕಾರಣ ಒಂದು ನಮ್ಮ ರಾಜೇಶ್ ಸರ್ ಇನ್ನೂ ಇನ್ನೊಂದು ಕಾರಣ ಇಬ್ಬರು ನ್ಯೂ ಕಮರ್ಸ್ ಲಾಂಚ್ ಮಾಡ್ತಾ ಇದ್ದಾರೆ ಅಂತ ಕೇಳಿದ ತಕ್ಷಣ ಖುಷಿ ಆಯ್ತು ಸೊ ಇಬ್ಬರು ನ್ಯೂ ಕಮರ್ಸ್ ಅಂದಿದ ತಕ್ಷಣ ನಾನು ಇಮ್ಮಿಡಿಯೇಟ್ ಆಗಿ ಪ್ರೊಡ್ಯೂಸರ್ ಹೆಸರು ನೋಡಿದೆ ಯಾಕೆಂದರೆ ಅವರೇ ನಿಜವಾಗ್ಲೂ ಪೀರೋಸು ಅವ್ರುಗಳು ಮನಸ್ಸು ಬಿಟ್ರೇ ತುಂಬ ನೀವು ಗಮನಿಸ್ ಬರಕ್ಕೆ ಸಾಧ್ಯ ಸೊ ಒಂದು ನಮ್ಮ ಜಯಸೂರ್ಯ ಸರ್ ಆಲ್ ದಿ ಬೆಸ್ಟ್ ಸರ್ ಆಲ್ ದಿ ಬೆಸ್ಟ್ ನಿಮ್ಮ ಚಿತ್ರ ಭೀಮ ಭೀಮಾ ಫಿಲಮ್ ನೋಡಿದಾಗ ವೆರಿ ನೈಸ್ ಒಳ್ಳೆ ಒಳ್ಳೆ ಪರ್ಫಾರ್ಮೆನ್ಸು ಆ್ಯಂಡ್ ಸಾಗರ್ ರಾಮ್ ಸರ್ ನಿಮಗೂ ಆಲ್ ದ ವೆರಿ ಬೆಸ್ಟ್ ಎಲ್ಲಿ ಸಾಗರ್ ರಾಮ್ ಸರ್ ಆಲ್ ದಿ ಬೆಸ್ಟ್ ನಿಮ್ಮಿಬ್ಬರು ಪರ್ಫಾಮೆನ್ಸು ತುಂಬ ಚೆನ್ನಾಗಿತ್ತು ಆಲ್ ದಿ ವೆರಿ ಬೆಸ್ಟ್ ಲಾಂಗ್ ವೇಟ್ಗೂ ಆಲ್ ದಿ ಬೆಸ್ಟ್ ಓಕೆ ಆಮೇಲೆ ನಿಮ್ಗೆ ಎಷ್ಟು ಜನ ಒಳ್ಳೆ ಫ್ರೆಂಡ್ಸು ಎಲ್ಲರೂ ಎನ್ಕರೇಜ್ ಮಾಡ್ತಾ ಹಾಂ ಆಲ್ ದಿ ಬೆಸ್ಟ್ ಸೊ ಇಡೀ ಎಂಟೈರ್ ಟೀಮ್ಗೆ ಆಲ್ ದಿ ವೆರಿ ಬೆಸ್ಟ್ ಆಮ್ ಗೆಳೆಯ ಬಂದಿದ್ದಾರೆ ಆರ್ ವಿ ಯುವರಾಜ್ ಅವರು ಆ್ಯಂಡ್ ಕಿಶೋರ್ ಸರ್ ಇಲ್ಲಿ ಸರ್ ಮೇಲೆ ನಾನು ಒಂದು ಕಂಪ್ಲೇಂಟ್ ಇದೆ ಮೇಡಮ್ ನಾವು ಅಣ್ಣನ ಜೊತೆ ಮೂರು ಮೂರ್ನಾಲ್ಕು ಸಿನ್ಮಾ ಮಾಡೋರೆ ನಮಗೊಂದು ಚಾನ್ಸೇ ಕೊಟ್ಟಿಲ್ಲ ಮೇಡಮ್ ಸರ್ ಸರ್ ನಿಮಗೆ ಫ್ರೀ ಇದ್ದಾಗ ನಿಮ್ಗೆ ಡೇಟ್ಸ್ ಇದ್ದಾಗ ನಾವು ಒಂದು ಸಿಕ್ ಮಾಡೋಣ ಸರ್ ಇಲ್ಲ ಆಲ್ ದಿ ವೆರಿ ಬೆಸ್ಟ್ ಎಲ್ರಿಗೂ ಮತ್ತೆ ನನ್ನನ್ನು ಇಲ್ಲಿ ಕರೆದಿದ್ದಕ್ಕೆ ಎಲ್ರಿಗೂ ಥ್ಯಾಂಕ್ಸ್ ಹೇಳ್ತಾ ಮತ್ತೆ ನವೆಂಬರ್ ಇಪ್ಪತ್ತೊಂದನೇ ತಾರೀಕು ಎಲ್ಲ ಕನ್ನಡ ಕಲಾಭಿಮಾನಿಗಳೂ ಈ ಚಿತ್ರನ ನೋಡಿ ಆಶೀರ್ವಾದ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ ಥ್ಯಾಂಕ್ ಯು ಸೊ ಮಚ್ ಜಯ ಆಂಜನೇಯ